ಕನ್ನಡ ನಾಮಫಲಕ ಬೆನ್ನಲ್ಲೇ ಕನ್ನಡಿಗರ ಉದ್ಯೋಗ ಮೀಸಲು ಕೂಗು ಕೂಡ ಕೇಳಿ ಬರ್ತಾ ಇದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಹಕ್ಕೊತ್ತಾಯಕ್ಕೆ ಕರವೇ ಸಜ್ಜಾಗಿದೆ. ನಾಮಫಲಕ ಮಾದರಿಯಲ್ಲೇ ಶುರುವಾಗುತ್ತಾ ಹೋರಾಟ. ಕನ್ನಡಿಗರಿಗೆ ಕಡ್ಡಾಯ ಉದ್ಯೋಗ ಮೀಸಲಾತಿಯನ್ನ ನೀಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ರಾಜ್ಯದಲ್ಲಿ ಕನ್ನಡಿಗರಿಗೆ ಮೊದಲ ಆದ್ಯತೆಯನ್ನ ನೀಡಬೇಕು ಅಂತ ಹೇಳಿ ಕರವೇ ಪಟ್ಟಾಗಿರುವಂತದ್ದು. ಇನ್ನು ಕನ್ನಡಿಗರಿಗೆ ಉದ್ಯೋಗ ಮೀಸಲು ನೀಡುವಂತೆ ಟಿ.ಎ. ನಾರಾಯಣಗೌಡ ಅವರ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬಲಿಷ್ಠ ಕಾನೂನು ರೂಪಿಸಿ ಕನ್ನಡಿಗರಿಗೆ ಉದ್ಯೋಗ ಮೀಸಲು ನೀಡುವಂತೆ ಪಟ್ಟನ್ನ ಹಿಡಿದಿದ್ದಾರೆ ರಾಜ್ಯಾಧ್ಯಕ್ಷರು. ಇನ್ನು ಖಾಸಗಿ ಸಂಸ್ಥೆಗಳ ಸಿ ಮತ್ತು ಡಿ ದರ್ಜೆ ಹುದ್ದೆಗಳಲ್ಲಿ 100% ಕನ್ನಡಿಗರಿಗೆ ಕೊಡಬೇಕು. ಖಾಸಗಿ ಸಂಸ್ಥೆಗಳ ಇತರೆ ಹುದ್ದೆಗಳಲ್ಲಿ 80% ಕನ್ನಡಿಗರಿಗೆ ಮೀಸಲು ಇರಿಸಬೇಕು. ರಾಜ್ಯ ಸರ್ಕಾರಿ ಸಂಸ್ಥೆ ಸಾರ್ವಜನಿಕ ವಲಯದಲ್ಲಿ 100% ಮೀಸಲು ಕೊಡಬೇಕು. ನಿಯಮ ಪಾಲಿಸದಂತಹ ಸಂಸ್ಥೆಗಳ ಲೈಸೆನ್ಸ್ ರದ್ದು ಮಾಡುವಂತೆ ನಾರಾಯಣಗೌಡರು ಆಗ್ರಹ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಏನೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕರವೇ ಬೇಡಿಕೆಯನ್ನ ಇಡ್ತಾ ಇರುವಂತದ್ದು ಅದನ್ನು ಕೂಡ ನಾವು ಗಮನಿಸುವುದಾದ್ರೆ, ಬಲಿಷ್ಠ ಕಾನೂನು ರೂಪಿಸಿ ಕನ್ನಡಿಗರಿಗೆ ಉದ್ಯೋಗವನ್ನ ಮೀಸಲಾತಿಯನ್ನ ನೀಡಬೇಕು. ಖಾಸಗಿ ಸಂಸ್ಥೆಗಳ ಸಿ ಮತ್ತು ಡಿ ದರ್ಜೆ ಹುದ್ದೆ 100% ಕನ್ನಡಿಗರಿಗೆ ಕೊಡಿ. ಖಾಸಗಿ ಸಂಸ್ಥೆಗಳ ಇತರ ಹುದ್ದೆಗಳಲ್ಲಿ 80% ಕನ್ನಡಿಗರಿಗೆ ಮೀಸಲಿಡಬೇಕು. 14 ವರ್ಷ ರಾಜ್ಯದಲ್ಲಿದ್ರೆ ಕನ್ನಡಿಗರು ಅಂತ ಹೇಳಿ ಪರಿಗಣಿಸುವಂತಹ ನಿಯಮ ಜಾರಿ ಆಗಬೇಕು. ಈ ರೀತಿಯಾಗಿ ಉಲ್ಲೇಖವನ್ನ ಕೂಡ ಮಾಡಲಾಗಿರುವಂತದ್ದು. ಜೊತೆಗೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ ಬೇಡಿಕೆಯನ್ನ ಇರಿಸುವಂತಹ ಮೂಲಕವಾಗಿ.
ಅವರಿಗೆ ಮನವರಿಕೆ ಮತ್ತೊಂದು ಈ ನೆಲದ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ. ಏನಿವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕನ್ನಡದ ನಾಮಫಲಕಗಳೇನು ಕಾಣ್ತಾ ಇದ್ದಾವೆ, ಅದಾದ ನಂತರ ಮತ್ತೊಂದು ಈ ನೆಲದ ಮಕ್ಕಳ ಬದುಕಿಗಾಗಿ, ಉದ್ಯೋಗಕ್ಕಾಗಿ ಒಂದು ಕಾಯ್ದೆ ಜಾರಿಗೆ ಬರಬೇಕು ಅನ್ನುವ ಕಾರಣಕ್ಕಾಗಿ, ನಮ್ಮ ನೆಲದ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತೊಂದು ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಜ್ಜಾಗ್ತಾ ಇದೆ. ಇವತ್ತು ನಮ್ಮ ನಾಡಿಗೆ ಬರ್ತಿರುವಂತ ಬಹುದೊಡ್ಡ ಉದ್ಯಮಗಳು, ಆ ಬರುವ ಉದ್ಯಮಗಳೆಲ್ಲವೂ ಸಹ ಬೇರೆಯವರ ಪಾಲ ಹಾಕ್ತಾ ಇದೆ. ಎಲ್ಲ ಹೊರಗಡೆಯಿಂದ ಬಂದಂತವರು ಈ ನೆಲದಲ್ಲಿ ಬದುಕನ್ನು ಕಟ್ಕೋತಾ ಇದ್ದಾರೆ. ಅವರಿಗೆ ಕನ್ನಡ ಬೇಕಾಗಿಲ್ಲ, ಕನ್ನಡಿಗರು ಬೇಕಾಗಿಲ್ಲ, ಆದರೆ ಕರ್ನಾಟಕ ಬೇಕು, ಕರ್ನಾಟಕ ಬೇಕು. ಯಾಕೆಂದ್ರೆ ಕರ್ನಾಟಕ ಒಂದು ಸಮೃದ್ಧವಾದಂಥ ನಾಡು. ಕನ್ನಡಿಗರು ಭಾರಿ ಶಾಂತಿ ಪ್ರಿಯರು, ಭಾರಿ ಹೃದಯವಂತರು. ಹಾಗಾಗಿ ಇಡೀ ವಿಶ್ವದ ಜನ ಕರ್ನಾಟಕದಲ್ಲಿ ಬೆಂಗಳೂರು ಆಯ್ಕೆ ಮಾಡ್ಕೋತಾರೆ, ಕರ್ನಾಟಕ ಆಯ್ಕೆ ಮಾಡ್ಕೋತಾರೆ. ನಾವೆಲ್ಲ ಸುಮಾರು 25-30 ವರ್ಷದಿಂದ ನಿರಂತರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡಿಕೊಂಡು ಬಂದಂಥ ಎಲ್ಲ ಸರ್ಕಾರಗಳಿಗೆ, ಎಲ್ಲ ನಮ್ಮ ಮುಖ್ಯಮಂತ್ರಿಗಳಿಗೆ, ಅವರಿಗೆ ಮನವರಿಕೆ ಮಾಡಿಕೊಟ್ಟು ಬೃಹತ್ ಬೃಹತ್ ಮಟ್ಟದ ರ್ಯಾಲಿಗಳನ್ನು ಮಾಡೋದು, ಅವ್ರನ್ನ ಎಚ್ಚರಿಸುವಂಥ ಕೆಲಸ ಮಾಡೋದು. ಆದರೂ ಸಹ ಇವತ್ತವರೆಗೆ ಅದು ಆ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಅನ್ನೋದು ಜಾರಿಗೆ ಅಧಿಕೃತವಾಗಿ ಕಾನೂನುಬದ್ಧವಾಗಿ ಒಂದು ಕಾಯ್ದೆ ಆಗಲಿಲ್ಲ. ಹಾಗಾದರೆ ಇದನ್ನು ಹೀಗೆ ಬಿಟ್ಕೊಂಡ್ರೆ ನಮ್ಮ ಹಿಂದೆ ಬರುವಂಥ ನಮ್ಮ ಮಕ್ಕಳು ನಮಗೆ ಶಾಪ ಹಾಕ್ತಾರೆ. ಅದಕ್ಕಾಗಿ ನಮ್ಮ ಬದುಕು ಹೇಗೋ ನಡೆದು ಹೋಯಿತು, ಆದರೆ ನಮ್ಮ ಹಿಂದೆ ಬರುವಂಥ ನಮ್ಮ ಪೀಳಿಗೆ, ನಮ್ಮ ಕನ್ನಡದ ಈ ನೆಲದ ಮಕ್ಕಳು ಬದುಕನ್ನು ನಾವು ಕಟ್ಕೊಡದೆ ಹೋದರೆ ಭಾರಿ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಈ ಹೋರಾಟವನ್ನು ಇಡೀ ರಾಜ್ಯದಲ್ಲಿ ಮತ್ತೊಮ್ಮೆ ಕರವೇ ಗುಡುಗುವ ಮುಖಾಂತರ ನಾವು ಸರ್ಕಾರವನ್ನ ಜಾಗೃತಿ ಮೂಡಿಸುವಂತ, ಎಚ್ಚರಿಸುವಂತ ಕೆಲಸಕ್ಕೆ ಸಜ್ಜು ಆಗ್ತಾ ಇದ್ದೀವಿ. ಮತ್ತೊಂದು.